Hi guys, welcome back to another video. In this video, I am discussing about second P U C business study important question and model question paper. ಏನು ಬೋರ್ಡ್ ಮಾಡೆಲ್ ಕ್ವಶನ್ ಪೇಪರ್ ಬಿಟ್ಟಿದೆ, ಆ ಕ್ವಶನ್ ಪೇಪರಲ್ಲಿ ಯಾವ ಕ್ವಶನ್ಸು ಯಾವ ಯೂನಿಟಲ್ಲಿ ಬರುತ್ತೆ ಅಂತ ಈ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡೋಣ. ಈ ವಿಡಿಯೋದಲ್ಲಿ ಸೇಮ್ ಬೋತ್ ಇಂಗ್ಲೀಷ್ ಮೀಡಿಯಮ್ ಸ್ಟೂಡೆಂಟ್ಸ್ಗೂ ಅವೈಲಬಲ್ ಇದೆ ಆ್ಯಂಡ್ ಕನ್ನಡ ಮೀಡಿಯಮ್ ಸ್ಟೂಡೆಂಟ್ಸ್ಗೂ ಅವೈಲಬಲ್ ಇದೆ. See, so first we have to see eight marks questions. So ಎಂಟು ಅಂಕದ ಪ್ರಶ್ನೆಗಳು ಯಾವ ಚಾಪ್ಟ್ರಲ್ಲಿ ಬರುತ್ತೆ ಅನ್ನೋ ನೋಡೋಣ. Fine. Is a first chapter nature and significance of management, ಅಂದರೆ ನಿರ್ವಹಣೆಯ ಸ್ವರೂಪ ಮತ್ತು ಮಹತ್ವ. ಇದು ಮೊದಲನೇ ಚಾಪ್ಟರ್ ಆಗಿರುತ್ತೆ. ಈ ಚಾಪ್ಟರಲ್ಲಿ ನಮಗೆ ತ್ರೀ ಕ್ವಶನ್ಸು. ಈ ತ್ರೀ ಕ್ವಶನಲ್ಲಿ ಒಂದು ಕ್ವಶನ್ನು ಸೆಕ್ಷನ್ ಡಿ, ಅಂದರೆ ಎಂಟು ಎಂಟು ಅಂಕದ ಪ್ರಶ್ನೆಗೆ ಬರೋ ಚಾನ್ಸಸ್ ಇರುತ್ತೆ. ಸೊ ಈ ಮೂರು ಕ್ವಶನ್ನು ನಮ್ಗೆ ಆಲ್ರೆಡಿ ಇದನ್ನು ಪ್ರಾಕ್ಟೀಸ್ ಮಾಡಿರ್ತೀವಿ, because ಯಾಕಂದರೆ ನಮ್ಮ ಫಸ್ಟ್ ಟೆಸ್ಟಲ್ಲೂ ಬಂದಿರುತ್ತೆ ಆ್ಯಂಡ್ ಮಿಡ್ಟರಲ್ಲೂ ಮಿಡ್ಟರಮಲ್ಲೂ ಬಂದಿರುತ್ತೆ. ಆದ್ದರಿಂದ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿರ್ತೀವಿ. ಸೊ ಫಸ್ಟ್ ಚಾಪ್ಟರಲ್ಲಿ we have to focus three ಕ್ವಶನ್ನ focus ಮಾಡಿ. ಈ ತ್ರೀ ಕ್ವಶನಲ್ಲಿ ಒಂದು ಕ್ವಶನ್ ಬರುತ್ತೆ. ಅದು ತ್ರೀ ಕ್ವಶನ್ ಯಾವುದ್ಯಾವುದು? Is a first one characteristics of management, ನಿರ್ವಹಣೆಯ ಲಕ್ಷಣಗಳು, ಆಬ್ಜೆಕ್ಟಿವ್ ಆಫ್ ಮ್ಯಾನೇಜ್ಮೆಂಟ್, ನಿರ್ವಹಣೆಯ ಉದ್ದೇಶಗಳು ಮತ್ತು meaning and coordination of coordination and characteristics of coordination, ಸಮನ್ವಯತೆಯ ಅರ್ಥ ಮತ್ತು ಸಮನ್ವಯತೆಯ ಲಕ್ಷಣಗಳು. ಈ ಮೂರು ಕ್ವಶನಲ್ಲಿ ಒಂದು ಕ್ವಶನ್ ಅರೈಸ್ ಆಗುತ್ತೆ ಇನ್ the first ಚಾಪ್ಟರಲ್ಲಿ, ಅದು ಎಂಟು ಅಂಕದ ಪ್ರಶ್ನೆಗೆ. ಸಿ, ಸೆಕೆಂಡ್ ಚಾಪ್ಟರ್ ಅಂದರೆ ಸೆಕೆಂಡ್ ಚಾಪ್ಟರ್ ಅಂದರೆ ಎಂಟು ಅಂಕ ಬರುವಂತಹ ನೆಕ್ಸ್ಟ್ ಚಾಪ್ಟರ್ ಯಾವುದು ಅಂದರೆ ಆರ್ಗನೈಸಿಂಗ್, ಅಂದರೆ ಸಂಘಟಿಸುವಿಕೆ. ಈ ಸಂಘಟಿಸುವಿಕೆಯಲ್ಲಿ ಮೊದಲನೇ ಕ್ವಶನ್ ಯಾವ್ದು ಬರ್ಬೋದು ಅಂದರೆ meaning and importance of organisation, ಅಂದರೆ ಸಂಘಟಿಸುವಿಕೆ ಅರ್ಥ ಮತ್ತು ಪ್ರಾಮುಖ್ಯತೆ, ಈ ಕ್ವಶನ್ ಬರ್ಬೋದು. And delegation meaning and importance, ಪ್ರತಿ ನಿಯೋಜನೆಯ ಅರ್ಥ ಮತ್ತು ಪ್ರಾಮುಖ್ಯತೆ ಬರ್ಬೋದು. And decentralisation meaning and importance, ವಿಕೇಂದ್ರೀಕರಣದ ಅರ್ಥ ಮತ್ತು ಪ್ರಾಮುಖ್ಯತೆ. ಈ ಮೂರು ಕ್ವಶನಲ್ಲಿ ಒಂದು ಕ್ವಶನ್ ಅರೈಸ್ ಆಗ್ಬೋದು. It's a most important. ಮೂರು ಕ್ವಶನ್ನು ನಾವು ಇನ್ ಕೇಸ್ ಏನಾದರೂ ಮೂರು ಕ್ವಶನ್ನು ಪ್ರಾಕ್ಟೀಸ್ ಮಾಡಿದಾಗ ಒಂದು ಕ್ವಶನ್ ಅರೈಸ್ ಆಗುತ್ತೆ ಎಂಟು ಅಂಕದ ಪ್ರಶ್ನೆಯಾಗಿ. ಸೊ ಎರಡು ಚಾಪ್ಟರ್ ಆಯಿತು ಎಂಟು ಅಂಕದ ಪ್ರಶ್ನೆಯಲ್ಲಿ. ಸೊ ಇನ್ನೊಂದು ಯಾವುದು ಮೂರನೇ ಚಾಪ್ಟರ್ ಅಂತ ಬಂದಾಗ ಸ್ಟಾಫಿಂಗ್ ಅಂತ ಬರುತ್ತೆ, ಸಿಬ್ಬಂದಿ ನಿರ್ವಹಣೆ. ಈ ಸಿಬ್ಬಂದಿ ನಿರ್ವಹಣೆಯಲ್ಲೂ ಸಹ ಮೂರು ಕ್ವಶನ್ ಇದೆ. ಈ ಮೂರು ಕ್ವಶನಲ್ಲಿ ಒಂದು ಕ್ವಶನ್ನು ಎಂಟು ಅಂಕದ ಪ್ರಶ್ನೆಗೆ ಬರೋ ಚಾನ್ಸಸ್ ಇರುತ್ತೆ. ಸೊ ಫಸ್ಟ್ ಯಾವುದು? Stages stages in selection process, ಆಯ್ಕೆ ಪ್ರಕ್ರಿಯೆ ಹಂತಗಳು, ಎಕ್ಸ್ಟರ್ನಲ್ ಸೋರ್ಸ್ ಆಫ್ ರಿಕ್ರೂಟ್ಮೆಂಟ್, ಎಂಟು ನೇಮಕಾತಿ ಮೀನ್ಸ್ ನೇಮಕಾತಿ ಬಾಹ್ಯ ಮೂಲಗಳು. ಇಲ್ಲೂ ಅಷ್ಟೇ eight ex external source of recruitment ಅಂತ ಬರೀಬೇಕಾಗತ್ತೆ. ಸೇಮ್ ಎಂಟು ನೇಮಕಾತಿ ಬಾಹ್ಯ ಮೂಲಗಳು, ಏನು ಬಾಹ್ಯ ಮೂಲಗಳಿದೆ ಅದನ್ನು ಎಂಟನ್ನು ಬರೀಬೇಕಾಗತ್ತೆ. Is a last ques last question, Four on the job and four off the job training methods, ನಾಲ್ಕು ಕಾರ್ಯನಿರತ ಮತ್ತು ನಾಲ್ಕು ಕಾರ್ಯೇತರ ತರಬೇತಿ ವಿಧಾನಗಳನ್ನು ಬರಿಬೇಕಾಗತ್ತೆ. ಈ ಮೂರೂ ಕ್ವಶನಲ್ಲಿ ಒಂದು ಕ್ವಶನ್ ಅರೈಸ್ ಆಗುತ್ತೆ ಸೆಕ್ಷನ್ ಡಿ ಎಂಟು ಅಂಕದ ಪ್ರಶ್ನೆಗೆ. ಸಿ ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಚಾಪ್ಟರ್ ಎಂಟು ಅಂಕದ ಪ್ರಶ್ನೆಗೆ ಯಾವ್ದು ಬರುತ್ತೆ ಅಂದರೆ ನಿರ್ದೇಶಿಸುವಿಕೆ. ಸೊ ಆ ನಿರ್ದೇಶಿಸುವಿಕೆಯಲ್ಲಿ ಮೂರು ಕ್ವಶನ್ ಇದೆ. So first one principles of direction, ನಿರ್ದೇಶಿಸುವಿಕೆ ತತ್ವಗಳು. And next one four financial and four non financial incentives, ನಾಲ್ಕು ಹಣಕಾಸು ಮತ್ತು ನಾಲ್ಕು ಹಣಕಾಸೇತರ ಉತ್ತೇಜಕಗಳು. And way to improve the communication, ಸಂವಹನ ಪ್ರಕ್ರಿಯೆ ಬೆಳೆಸುವ ಹಾದಿಗಳು. ಈ ಮೂರು ಕ್ವಶನಲ್ಲಿ ಒಂದು ಕ್ವಶನ್ ಅರೈಸ್ ಆಗುತ್ತೆ. ಸೊ I think ನಾಲ್ಕು ಚಾಪ್ಟರ್ ಆಯಿತು. ಇನ್ the last chapter ಇನ್ನೊಂದು ಚಾಪ್ಟರ್ ಇರುತ್ತೆ, ಯಾವುದು ಅಂದರೆ ಮಾರ್ಕೆಟಿಂಗ್, ಅಂದರೆ ಮಾರಾಟ ಪ್ರಕ್ರಿಯೆ. ಈ ಮಾರಾಟ ಪ್ರಕ್ರಿಯೆಯಲ್ಲಿ ಮೂರು ಕ್ವಶನ್ ಇದೆ. ಅದರಲ್ಲಿ ಫಸ್ಟ್ ಒನ್ ಮಾರಾಟ ಪ್ರಕ್ರಿಯೆಯ ಕಾರ್ಯಗಳು, ಎರಡನೇದು meaning and meaning of price, factor affecting the price, ಬೆಲೆ ಎಂದರೇನು, ಬೆಲೆ ನಿರ್ಧಾರದ ಮೇಲೆ ಪ್ರಭಾವ ಬೀರುವ ಅಂಶಗಳು. ಇನ್ನೊಂದು question eight ad advertisement and personal selling differences, ಅಂದರೆ ಜಾಹೀರಾತು ಮತ್ತು ವೈಯಕ್ತಿಕ ಮಾರಾಟದ ವ್ಯತ್ಯಾಸ. ಇದರಲ್ಲೂ ಸಹ ಮೂರು ಕ್ವಶನ್ ಇದೆ, ಇದರಲ್ಲಿ ಒಂದು ಕ್ವಶನ್ ಬಂದೇ ಬರುತ್ತೆ. ಸೊ ಟೋಟಲಿ ಇದರ ಸಮ್ಮರಿ ಏನು ಅಂದರೆ ನಮಗೆ ಐದು ಚಾಪ್ಟರಲ್ಲಿ ಎಂಟು ಕ್ವಶನ್ಸ್ ಮೀನ್ಸ್ ಎಂಟು ಅಂಕದ ಪ್ರಶ್ನೆಗಳು ಕೇಳ್ತಾರೆ, ಐದು ಕ್ವಶನ್ ಐದು ಯೂನಿಟಲ್ಲೂ ಕೇಳ್ತಾರೆ. ಸೊ ನಾವು ಪ್ರತಿ ಯೂನಿಟಲ್ಲೂ ಮೂರು ಮೂರು ಕ್ವಶನ್ ಇದೆ, ಮೂರು ಮೂರು ಕ್ವಶನ್ ಅಂದರೆ ಹದಿನೈದು ಕ್ವಶನ್ ಆಗುತ್ತೆ. ಸೊ ಐದು ಹದಿನೈದು ಕ್ವಶನ್ನ ನಾವು ಎಕ್ಸಾಕ್ಟಾಗಿ ಪ್ರಿಪೇರ್ ಆಗಿದ್ದೀವಿ ಅಂದರೆ ಎಂಟು ಅಂಕದ ಪ್ರಶ್ನೆಗಳನ್ನು ನಾವು ಈಸಿಯಾಗಿ ಬರಿಬೋದಾಗಿರುತ್ತೆ. ಸೊ ನಾವು ಐದು ಚಾಪ್ಟರ್ನ ಓದ್ಕೊಬೇಕಾ? ನೋ. ಸೊ ನಿಮಗೆ ಯಾವುದು ಈಸಿ ಅನಿಸುತ್ತೆ ಆ ಈಸಿ ಯೂನಿಟ್ಗಳಲ್ಲಿ ಮೂರು ಯೂನಿಟ್ನ ಪ್ರಿಪೇರ್ ಆಗಿ it's enough ಆಗುತ್ತೆ. ಇಲ್ಲ ಸರ್, ಇನ್ the case ಆ ಚಾಪ್ಟ್ರಲ್ಲಿ ಕೇಳಿರುವಂಥದ್ದು ಬೇರೆ ಕ್ವಶನ್ಸ್ ಬಂತು ಅಂದರೆ ಅವಾಗ ನಮಗೆ ಬೇರೆ ಆಪ್ಷನ್ ತೊಗೋಬೇಕಾಗತ್ತೆ. ಸೊ ನಾನು ಹೇಳೋದಿದೆ ಏನು ಫೈವ್ ಚಾಪ್ಟರ್ ಇದೆ, ಈ ಫೈವ್ ಚಾಪ್ಟ್ರಲ್ಲಿ ಏನು ತ್ರೀ ತ್ರೀ ಕ್ವಶನ್ಸ್ ಇದೆ, ಈ ತ್ರೀ ತ್ರೀ ಕ್ವಶನ್ನ ಡೀಟೈಲಾಗಿ ಓದ್ಕೊಳ್ಳಿ. ಟೋಟಲ್ ಫಿಫ್ಟೀನ್ ಕ್ವಶನ್ಸ್ ನೀವು ಕರೆಕ್ಟಾಗಿ ಓದಿದ್ದೀರಾ ಅಂದರೆ ನಿಮಗೆ ಎಂಟು ಅಂಕದ ಪ್ರಶ್ನೆಗಳಲ್ಲಿ ಮೂರು ನೀಟಾಗಿ ಬರಿಬೋದಾಗಿರುತ್ತೆ. ಗೈಸ್, ಇಷ್ಟು ಎಂಟು ಅಂಕದ ಪ್ರಶ್ನೆಗಳಿಗೆ ನಮಗೆ ಕ್ಲಾರಿಟಿ ಸಿಕ್ತು ಅಂದ್ಕೊತೀನಿ. ಸೊ ನಾವು ನೆಕ್ಸ್ಟ್ ನಾಲ್ಕು ಅಂಕದ ಪ್ರಶ್ನೆಗಳು ಯಾವ ಚಾಪ್ಟ್ರಲ್ಲಿ ಬರುತ್ತೆ ಅನ್ನೋದನ್ನು ಡಿಸ್ಕಷನ್ ಮಾಡೋಣ. ಸೊ ನೋಡಿ, ನಾಲ್ಕು ಅಂಕದ ಪ್ರಶ್ನೆಗಳು ಫೋರ್ ಮಾರ್ಕ್ಸ್ ಕ್ವಶನ್. ಈ ಫೋರ್ ಮಾರ್ಕ್ಸ್ ಕ್ವಶನ್ನು ಯಾವ ಚಾಪ್ಟ್ರಲ್ಲಿ ಬರುತ್ತೆ? Chapter name principles of management, ಅಂದರೆ ಎರಡನೇ ಯೂನಿಟ್ ಆಗಿರುತ್ತೆ, ನಿರ್ವಹಣೆಯ ತತ್ವಗಳು. ಈ ನಿರ್ವಹಣೆಯ ತತ್ವಗಳಲ್ಲಿ ಈ ಮೂರು ಕ್ವಶನ್ ಇದೆ. ಈ ಮೂರು ಕ್ವಶನಲ್ಲಿ ಒಂದು ಕ್ವಶನ್ ಎಂದಕ್ಕೆ ಬರುತ್ತೆ, ನಮ್ಮ ಫೋರ್ ಮಾರ್ಕ್ಸ್ಗೆ ಬರೋ ಚಾನ್ಸಸ್ ಇರುತ್ತೆ. So first question, Taylor's principles of scientific management and Taylor ಅವರ ವೈಜ್ಞಾನಿಕ ನಿರ್ವಹಣಾ ತತ್ವಗಳಾಗಿರ್ಬೋದು, ಅಥವಾ four techniques of scientific management ಅಂದರೆ ವೈಜ್ಞಾನಿಕ ನಿರ್ವಹಣಾ ನಿರ್ವಹಣೆಯ ತಂತ್ರಗಳಾಗಿರ್ಬೋದು, ಅಥವಾ eight principles of Henri Fayol ಅವರ ಎಂಟು ತತ್ವಗಳು. ಈ ಮೂರು ಕ್ವಶನಲ್ಲಿ ಒಂದು ಕ್ವಶನ್ನು ನಮ್ಮ ಫೋರ್ ಮಾರ್ಕ್ಸ್ಗೆ ಕೇಳೋ ಚಾನ್ಸಸ್ ಇರುತ್ತೆ. ಯಾವ ಚಾಪ್ಟ್ರಲ್ಲಿ? ಪ್ರಿನ್ಸಿಪಲ್ಸ್ ಆಫ್ ಮ್ಯಾನೇಜ್ಮೆಂಟಲ್ಲಿ. ಸಿ ನೆಕ್ಸ್ಟ್ ಚಾಪ್ಟರ್ ಯಾವುದು? ಬಿಸ್ನೆಸ್ ಎನ್ವಿರಾನ್ಮೆಂಟ್, ವ್ಯವಹಾರದ ಪರಿಸರ. ಸೊ ಇಲ್ಲಿ business environment it's a most important. ಯಾಕೆ ಇದು ಇಂಪಾರ್ಟೆಂಟ್ ಆಗುತ್ತೆ ಅಂದರೆ ನಮ್ಮ ಫೋರ್ ಮಾರ್ಕ್ಸಲ್ಲಿ ಎರಡು ಕ್ವಶನ್ ಕೇಳೋ ಚಾನ್ಸ್ ಇರುತ್ತೆ. ಸೊ ಒಂದು question characteristics of business business environment, ವ್ಯವಹಾರ ಪರಿಸರದ ಲಕ್ಷಣ ಕೇಳೋ ಕೇಳೋ ಚಾನ್ಸ್ ಇರುತ್ತೆ. ಅಂದರೆ ಈ ಚಾಪ್ಟ್ರಲ್ಲಿ ಆರ್ಟ್ ಕ್ವಶನ್ಸ್ ಅಂತ ಬರುತ್ತೆ, ಮೀನ್ಸ್ ಆಯಾಮಗಳನ್ನು ಕೇಳೋ ಚಾನ್ಸಸ್ ಇರುತ್ತೆ. ಸೊ ನಾವೇ ಟೆಕ್ನಿಕಲಾಗಿ ಥಿಂಕ್ ಮಾಡಿ ಬರೆಯುವಂತಹ ಕ್ವಶನ್ಸ್ ಕೇಳೋ ಚಾನ್ಸಸ್ ಇರುತ್ತೆ ಈ ಚಾಪ್ಟ್ರಲ್ಲಿ. ಸೊ ನಾವು ಈಸಿಯಾಗಿ ಟಾರ್ಗೆಟ್ ಮಾಡಬೇಕಾಗತ್ತೆ ವ್ಯವಹಾರದ ಪರಿಸರವನ್ನು. ಇಲ್ಲಿ ಎರಡು ಕ್ವಶನ್ ಫೋರ್ ಮಾರ್ಕ್ಸ್ ಬರೋದ್ರಿಂದ ಇದನ್ನು ಯಾರೂ ಆಪ್ಷನ್ ಬಿಡಬಾರ್ದು. ಫೈನ್. ಸಿ ನೆಕ್ಸ್ಟ್ ಚಾಪ್ಟರ್ ನೋಡಿ, ಪ್ಲಾನಿಂಗ್ ಬರುತ್ತೆ. ಸೊ ಈ ಪ್ಲಾನಿಂಗಲ್ಲೂ ಸಹ ಮೂರು ಕ್ವಶನ್ ಇದೆ. ಈ ಮೂರು ಕ್ವಶನಲ್ಲಿ ಏನಾಗುತ್ತೆ, ಒಂದು ಕ್ವಶನ್ನು ನಮ್ಮ ಫೋರ್ ಮಾರ್ಕ್ಸ್ಗೆ ಬರೋ ಚಾನ್ಸಸ್ ಇರುತ್ತೆ. ಫ್ಯೂಚರ್ಸ್ ಆಫ್ ಪ್ಲಾನಿಂಗ್, ಯೋಜಿಸುವಿಕೆ ಲಕ್ಷಣಗಳು, ಲಿಮಿಟೇಷನ್ ಆಫ್ ಪ್ಲಾನಿಂಗ್, ಯೋಜಿಸುವಿಕೆಯ ಮಿತಿಗಳು, ಆ್ಯಂಡ್ ಸ್ಟೆಪ್ಸ್ ಇನ್ ಪ್ಲಾನಿಂಗ್, ಯೋಜಿಸುವಿಕೆಯ ಯೋಜಿಸುವಿಕೆಯ ಪ್ರಕ್ರಿಯೆಯ ಹಂತಗಳು. ಈ ಮೂರು ಕ್ವಶನಲ್ಲಿ ಒಂದು ಕ್ವಶನ್ ಬರೋ ಚಾನ್ಸಸ್ ಇರುತ್ತೆ. See so next chapter name controlling ಅಂದರೆ ನಿರ್ದೇಶಿಸುವಿಕೆ. ಈ ನಿರ್ದೇಶಿಸುವಿಕೆಯಲ್ಲೂ ಸಹ ನಮಗೆ ಮೂರು ಟಾಪಿಕ್ ಇದೆ, ಮೀನ್ಸ್ ಮೂರು ಕ್ವಶನ್ಸ್ ಇದೆ. ಇಂಪಾರ್ಟೆನ್ಸ್ ಆಫ್ ಕಂಟ್ರೋಲಿಂಗ್, ನಿರ್ ನಿಯಂತ್ರಿಸುವಿಕೆಯ ಪ್ರಾಮುಖ್ಯತೆ, importance of limitation of controlling, ನಿರ್ದೇಶ ನಿಯಂತ್ರಿಸುವಿಕೆಯ ಮಿತಿಗಳು, and first four step of controlling process ಅಂದರೆ ನಿಯಂತ್ರಿಸುವಿಕೆಯ ಮೊದಲ ಹಂತಗಳು. ಈ ಮೂರು ಕ್ವಶನಲ್ಲಿ ಒಂದು ಕೇಳು ಒಂದು ಕ್ವಶನ್ ಕೇಳೋ ಚಾನ್ಸಸ್ ಇರುತ್ತೆ. ಸರ್, ಇದನ್ನು ಬಿಟ್ಟು ಬೇರೆ ಬರಲ್ವಾ? I think ನಮ್ಮ ಏನು ಬೋರ್ಡವ್ರು ಹೇಳಿದ್ದಾರೆ ಆ ಬೋರ್ಡಲ್ಲಿ ಕೊಟ್ಟಿರುವಂಥ ಕ್ವಶನ್ಸು ಇದಾಗಿರುತ್ತೆ. I think ಇದೇ ಕ್ವಶನ್ಸ್ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಆದ್ದರಿಂದ ಇಂತಹ ಏನು ಚಾಪ್ಟರ್ಸ್ ಇದೆ, ಈ ಚಾಪ್ಟರ್ಗಳಲ್ಲಿ ಇಷ್ಟು ಕ್ವಶನ್ ಓದಿದ್ರೆ ನಿಮಗೆ ಎನಫ್ ಆಗುತ್ತೆ. ಸಿ ಸೊ ನೆಕ್ಸ್ಟ್ ಒನ್ ನೋಡಿ, ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಮೀನ್ಸ್ ಹಣಕಾಸು ನಿರ್ವಹಣೆಯ ಚಾಪ್ಟ್ರಲ್ಲಿ ಎರಡು ಕ್ವಶನ್ ಕೇಳೋ ಚಾನ್ಸಸ್ ಇರುತ್ತೆ. Factor affecting the dividend financing and investing decision and factor affecting the fixed capital and working capital requirement. So ಇಲ್ಲಿ factor affecting the fixed and capital working capital requirement. ಈ ಎರಡೂ ಚಾಪ್ಟ್ರಲ್ಲಿ ಮೀನ್ಸ್ ಎರಡೂ ಕ್ವಶನಲ್ಲಿ ಎರಡು ಕ್ವಶನಲ್ಲಿ ಒಂದು ಕೇಳೋದು ಮೀನ್ಸ್ ಫೋರ್ ಮಾರ್ಕ್ಸಿಗೆ ಕೇಳೋ ಚಾನ್ಸಸ್ ಇರುತ್ತೆ. ಸೊ ಇಲ್ಲಿ ಫೈನಾನ್ಷಿಯಲ್ ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟಲ್ಲಿ ನಿಮಗೆ ಕನ್ಫ್ಯೂಷನ್ ಆಗ್ಬೋದು. ಇಲ್ಲಿ ಪಾಯಿಂಟ್ಸ್ ಮೇಜರ್ಲಿ ಎಲ್ಲ ಕ್ವಶನಲ್ಲೂ ಏನೇನು ರಿಪೀಟೆಡ್ ಆಗ್ತಾ ಇರುತ್ತೆ ಆ ಪಾಯಿಂಟ್ಸ್ನ ನೀವು ಮೀನ್ಸ್ ಒಂದು ಕಡೆ ಬರ್ಕೊಳ್ಳಿ. ಯಾವುದೇ ಕ್ವಶನ್ ಅರೈಸ್ ಆದರೂ ಸೇಮ್ ಪಾಯಿಂಟ್ಸ್ನ ನೀವು ಏನು ಉತ್ತರವಾಗಿ ಬರೆದಾಗ ನಿಮಗೆ ಈಸಿ ಆಗುತ್ತೆ. ಇದೊಂದು ಸ್ವಲ್ಪ ಸ್ಟ್ರಾಟಜಿಯಾಗಿ ಬಳಸ್ಬೋದಾಗಿರುತ್ತೆ ಯಾವುದನ್ನು, ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ನ. ಸೊ ಫೈನ್, ನೆಕ್ಸ್ಟ್ ವೀಡಿಯೋಸಲ್ಲಿ ಈ ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟಲ್ಲಿ ಯಾವ ರೀತಿಯಾಗಿ ಸ್ಟ್ರಾಟಜಿ ಮಾಡಬೇಕಾಗತ್ತೆ ಅಂದರೆ ಎಲ್ಲ ಕ್ವಶನ್ಗೂ ಮೇಜರ್ಲಿ ಸೇಮ್ ಪಾಯಿಂಟ್ಸ್ ಇರೋದ್ರಿಂದ ಸೇಮ್ ಪಾಯಿಂಟ್ಸ್ ಯಾವುದೇ ಕ್ವಶನ್ ಬಂದರೂ ಬರೆದ್ರೂ ನಮಗಲ್ಲಿ ಮಾರ್ಕ್ಸು ತೊಗೊಳೋಕ್ಕೆ ಚಾನ್ಸಸ್ ಇರುತ್ತೆ. ಅದು ನೆಕ್ ವಿಡಿಯೋ ನೆಕ್ಸ್ಟ್ ವೀಡಿಯೋಸಲ್ಲಿ ನೋಡೋಣ. ಸೊ ನೆಕ್ಸ್ಟ್ ಚಾಪ್ಟರ್ ಯಾವುದು ಅಂದರೆ ಕನ್ಸ್ಯೂಮರ್ ಪ್ರೊಟೆಕ್ಷನ್ ಮೀನ್ಸ್ ಗ್ರಾಹಕರ ರಕ್ಷಣೆ. It's a most important because ಯಾಕೆ ಮೋಸ್ಟ್ ಇಂಪಾರ್ಟೆಂಟ್ ಅಂತ ಹೇಳ್ತೀನಿ. ಇಲ್ಲಿ ಫಸ್ಟ್ ಕ್ವಶನ್ ಈ ಪ್ರತಿ ವರ್ಷ ನಮ್ಮ ಆನ್ಯುವಲ್ ಎಕ್ಸಾಮ್ಗೆ ಗ್ರಾಹಕರ ರಕ್ಷಣೆನೇ ರಿಪೀಟೆಡ್ ಆಗ್ತಾ ಇರುತ್ತೆ. ಈ ವರ್ಷವೂ ಇದೇ ಕೇಳೋ ಚಾನ್ಸಸ್ ಇರ್ಬೋದು ಅಥವಾ ಇಲ್ಲದೆ ಇರ್ಬೋದು. ಸೊ ನಮಗೆ ಈಸಿಯಾಗಿರುತ್ತೆ ಅದನ್ನು ಕಲಿಯೋದಕ್ಕೆ. Four rights of consumer is a most important and four responsibility of consumer it is also most important and four reliefs available to the customer, ಗ್ರಾಹಕರಿಗೆ ದೊರೆಯಬಹುದಾದ ನಾಲ್ಕು ಪರಿಹಾರಗಳು. ಈ ಮೂರು ಕ್ವಶನಲ್ಲಿ ಒಂದು ಕೇಳೋದು ಚಾನ್ಸಸ್ ಇರುತ್ತೆ. ಸೊ ಗಾಯ್ಸ್, ಇಷ್ಟು ನಿಮ್ಮ ನಾಲ್ಕು ಅಂಕದ ಪ್ರಶ್ನೆಗಳು ಯಾವ ಚಾಪ್ಟ್ರಲ್ಲಿ ಬರುತ್ತೆ ಅನ್ನೋದು ಈಸಿಯಾಗಿ ನೋಡಿದ್ವಿ. ಸೊ ನನ್ನ ಪ್ರಕಾರ ನೀವು ನಾಲ್ಕು ಅಂಕದ ಪ್ರಶ್ನೆಗಳನ್ನು ಉತ್ ನೀಟಾಗಿ ಉತ್ತರಗಳನ್ನು ಬರೀಬೇಕು ಅಂದರೆ ಸೊ ಫಸ್ಟ್ ಚಾಪ್ಟರ್ ಯಾವುದಕ್ಕೆ ಪ್ರಿಫರೆನ್ಸ್ ಕೊಡ್ತೀರಾ ಅಂದರೆ ಗ್ರಾಹಕರ ರಕ್ಷಣೆ ಮೀನ್ಸ್ ಕನ್ಸ್ಯೂಮರ್ ಪ್ರೊಟೆಕ್ಷನ್ಗೆ ಫೋಕಸ್ ಮಾಡಿ ಆ್ಯಂಡ್ ಎಗೈನ್ ಪ್ಲಾನಿಂಗ್ಗೆ ಫೋಕಸ್ ಮಾಡಿ. Because ಎಲ್ಲ ಕಡೆಯೂ ಯೋಜಿಸುವಿಕೆಯ ಮಿತಿಗಳನ್ನೇ ಬರ್ತಾ ಇದೆ, ಮೀನ್ಸ್ ಲಿಮಿಟೇಷನ್ ಆಫ್ ಪ್ಲಾನಿಂಗೇ ಅರೈಸ್ ಆಗ್ತಾ ಇದೆ. ಸೊ ಪ್ಲಾನಿಂಗ್ ಚಾಪ್ಟರ್ ಯೂಸ್ ಮಾಡಿ. ಆ್ಯಂಡ್ ಎಗೈನ್ ಈ ನಮಗೆ ಗೊತ್ತೇ ಇದೆ ವ್ಯವಹಾರದ ಪರಿಸರ, ಇದರಲ್ಲಿ ಎರಡು ಕ್ವಶನ್ ಬರುತ್ತೆ. ಇದರಲ್ಲಿ ಎರಡು ಕ್ವಶನ್ನು, ಗ್ರಾಹಕರ ರಕ್ಷಣೆಯಲ್ಲಿ ಒಂದು ಕ್ವಶನ್ನು ಆ್ಯಂಡ್ ಪ್ಲಾನಿಂಗಲ್ಲಿ ಒಂದು ಕ್ವಶನ್. I think ನಾಲ್ಕು ಕ್ವಶನ್ ಆಯಿತು. ಇನ್ನೊಂದು ಯಾವುದು ಅಂದರೆ ಇನ್ನು ಎರಡು ಬೇಕಾಗತ್ತೆ. ಅಂದರೆ ಪ್ರಿನ್ಸಿಪಲ್ಸ್ ಆಫ್ ಮ್ಯಾನೇಜ್ಮೆಂಟಲ್ಲಿ ಇದರಲ್ಲಿ ನಿಮಗೆ ವೈಜ್ಞಾನಿಕ ತತ್ವ ಕೇಳಿರ್ಬೋದು ಅಥವಾ ಹೆನ್ರಿ ಫಯೋಲ್ ಅವರ ಎಂಟು ತತ್ವಗಳು ಕೇಳಿರ್ಬೋದು, ಇದರಲ್ಲೊಂದು. ಇನ್ನು ಟೋಟಲ್ ಐದು ಕ್ವಶನ್ಗೆ ನೀವು ಅರೈಸ್ ಆಗುತ್ತೆ. ಇನ್ನೊಂದು ಯಾವುದಾದ್ರೂ ಕಂಟ್ರೋಲಿಂಗ್ ಚಾಪ್ಟರ್ನ ಓದಿರಿ. ಅಂದರೆ ನಾನು ಏನು ಇವಾಗ ಈ ವಿಡಿಯೋದಲ್ಲಿ ಹೇಳಿದ್ದೀನಿ, ಇಷ್ಟು ಕ್ವಶನ್ಸ್ನ ನೀವು ಏನಾದರೂ ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿದ್ದೀರಾ ಅಂದರೆ ನಿಮ್ಮ ಬಿಸ್ನೆಸ್ ಸ್ಟಡಿಯಲ್ಲಿ ಎಂಟು ಅಂಕದ ಪ್ರಶ್ನೆಗಳಾಗಿರ್ಬೋದು ಅಥವಾ ನಾಲ್ಕು ಅಂಕದ ಪ್ರಶ್ನೆಗಳನ್ನು ಈಸಿಯಾಗಿ ಫೇಸ್ ಮಾಡ್ಬೋದಾಗಿರುತ್ತೆ. Thank you for watching. Please subscribe our video. ಇನ್ನು ಏನಾದರೂ ನಿಮಗೆ ಪ್ರಶ್ನೆಗಳಿದ್ದರೆ ಇಲ್ಲ ಏನಾದರೂ ಡೌಟ್ಸ್ ಇದ್ದರೆ ಪ್ಲೀಸ್ ಕಮೆಂಟ್ ಮಾಡಿ, ಅದಕ್ಕೆ ಉತ್ತರಗಳನ್ನು ನೀಡ್ತೀನಿ.